K C ರೆಡ್ಡಿಯವರ ಇವತ್ತು ಪುಣ್ಯತಿಥಿ. ಇದು ನಲವತ್ತೆಂಟನೇ ಪುಣ್ಯತಿಥಿ. ಸರ್ಕಾರ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಕೆ ಸಿ ರೆಡ್ಡಿಯವರು ಸ್ವಾತಂತ್ರ್ಯ ಮೊದಲು ಮೈಸೂರು ರಾಜ್ಯದ ಮೊದಲನೇ ಮುಖ್ಯಮಂತ್ರಿಯಾಗಿದ್ದರು. ಇನ್ನು ಸಂವಿಧಾನ ಬರೋಕ್ಕಿಂತ ಮುಂಚಿತವಾಗಿ ಅವರು ಬಹುಶಃ ಇವತ್ತು ರಾಜ್ಯಕ್ಕೆ ಬೆಳವಣಿಗೆ ಆಗ್ತಿದ್ರೆ ಅದಕ್ಕೆ ಅಡಿಪಾಯ ಹಾಕಿದವರು ಅವರು, ಕೆ ಸಿ ರೆಡ್ಡಿಯವರು. ಜೊತೆಗೆ ಸ್ವಾತಂತ್ರ್ಯ ಹೋರಾಟಗಾರರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿ ತಮ್ಮನ್ನು ಸಂಪೂರ್ಣವಾಗಿ ಸ್ವಾತಂತ್ರ್ಯ ಹೋರಾಟಕ್ಕೆ ಅರ್ಪಣೆ ಮಾಡಿಕೊಂಡಿದ್ದರು. ಇವತ್ತಿನ ಕರ್ನಾಟಕ ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳವಣಿಗೆ ಆಗಿದ್ರೆ ಅವ್ರು ಹಾಕ್ದಂಥ ಅಡಿಪಾಯನೇ ಕಾರಣ ಅಂತ ಮಾಡಬೇಕು. ಆಮೇಲೆ ಸಾವಿರದ ಒಂಬೈನೂರ ಐವತ್ತನೇ ಐವತ್ತನೇ ಇಸ್ವಿನಲ್ಲಿ ಒಂದು ಸಂವಿಧಾನ ರಚನೆ ಆಯಿತು, ಅಲ್ಲ ಜಾರಿಗೆ ಬಂತು. ಜಾರಿಗೆ ಬಂದ ಮೇಲೆ ಚುನಾವ ಚುನಾವಣೆ ಮೊದಲನೇ ಚುನಾವಣೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ. ಸೊ ಅಲ್ಲಿವರೆಗೆ ನಲವತ್ತೇಳರಿಂದ ಐವತ್ತೆರಡರವರೆಗೆ ಕೆ ಸಿ ರೆಡ್ಡಿಯವರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರು. ಅವರನ್ನು ಇವತ್ತು ಸ್ಮರಿಸ್ಕೊಳ್ತಕ್ಕಂಥ, ಗೌರವಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಅವರು ಯಾವ ಜೀವನದಲ್ಲಿ ಆಡಳಿತದ ಬಗ್ಗೆ ಇರ್ಬೋದು, ರಾಜ್ಯದ ಬಗ್ಗೆ ಇರ್ಬೋದು, ಯಾವ ಕನಸನ್ನು ಇಟ್ಕೊಂಡಿದ್ರು ಆ ಕನಸನ್ನು ನನಸು ಮಾಡ್ತಕ್ಕಂಥ ಪ್ರಯತ್ನವನ್ನು
ಸರ್, ಇವತ್ತು ರಾಜ್ಯಸಭಾ ಚುನಾವಣೆ ಇದೆ, ಮೂವರು ಅಭ್ಯರ್ಥಿಗಳಿದ್ದಾರೆ ನಿಮ್ಮ ಕಡೆಯಿಂದ.
ಚುನಾವಣೆ
ಬಿ ಜೆ ಡಿ ಎಸ್ನಿಂದನೂ ಕೂಡ ಎಕ್ಸ್ಟ್ರಾ ಕ್ಯಾಂಡಿಡೇಟ್ ಹಾಕಿದ್ದಾರೆ.
ಆಗಿದೆ.
ಸೊ ಈಗಾಗಲೇ ಮತದಾನ ಪ್ರಕ್ರಿಯೆ ಕೂಡ ಶುರು ಆಗಿದೆ.
ಜೆ ಡಿ ಎಸ್ ಅವರು ನಾವು ಗೆಲ್ತೀವಿ ಅನ್ನುವಂತ ವಿಶ್ವಾಸ
ಬಿ ಜೆ ಪಿ ಮತ್ತು
ಪಾಪ ಗೆಲ್ಲಬೇಕು ಅಂತಲೇ ಹಾಕೋದು ಎಲ್ಲ ಅಭ್ಯರ್ಥಿಗಳು. ಅವ್ರ ಓಟ್ ಎಲ್ಲಿದೆ?
ಹ್ಞೂ
ನಲವತ್ತೈದು ಓಟ್ ಬೇಕಲ್ಲಪ್ಪ, ಎಲ್ಲಿದೆ?
ಹೌದು,
ಹಾಂ, ಇದೆಯಾ?
ಇಲ್ಲ, ಆತ್ಮಸಾಕ್ಷಿ ಮತಗಳಿದಾವಂತಲ್ಲ ಸರ್.
ಮತ್ತೆ ಹೆಂಗಿದ್ದಾರೆ? ಏನು ಆತ್ಮಸಾಕ್ಷಿ ಅಂತ ಮತ ಇದೆಯಾ? ಅವ್ರ ಓಟೇ ನಮಗೆ ಬರ್ತಾವಲ್ಲ.
ಅವ್ರು ಆರೋಪ ಮಾಡ್ತಿದ್ದಾರೆ ಸರ್, ಅಡ್ಡ ಮತದಾನ ವಿಚಾರವಾಗಿ ಸರ್ಕಾರ ಕಾನೂನು ಅವ್ರಿಗೆ ಬೇಕಾದಂಗೆ ಕಾನೂನು ಬರ್ಸ್ಕೊಂಡು ನಮ್ಮ ಮೇಲೆ ಕೇಸ್ ಹಾಕ್ತಿದ್ದಾರೆ ಅಂತ ಭೂಪೇಂದ್ರ Reddy.
ಹಿಂದೆ ಹಿಂದೆ ಯಾವತ್ತೂ ಕೂಡ ಎಫ್ I R ಆಗಿರಲಿಲ್ಲ, ಮ್ಯಾಜಿಸ್ಟ್ರೇಟ್
ಈಗ ನಾನು
ಅವರು
ಮನವಿ ತಗೊಂಡು
ಆತ್ಮವಿಶ್ವಾಸದ ಮತ ಕೇಳ್ತಾ
ಸಿ ಅವ್ರಿಗೆ
ತಗೊಬೇಕಿತ್ತು ಅಂತ.
ಇದ್ದೀನಿ ಅಂತ.
ಓಟ್ ಇಲ್ಲದೆ ಹೋದ್ರು ಕೂಡ ಕ್ಯಾಂಡಿಡೇಟ್ ಹಾಕಿ ಕ್ಯಾಂಡಿಡೇಟ್ಗಳಿಗೆ, ನಮ್ಮ ಅಭ್ಯರ್ಥಿ, ನಮ್ಮ ವೋಟರ್ಸ್ಗೆ, ನಮ್ಮ ಎಮ್ ಎಲ್ ಎಗಳಿಗೆ ಆಸೆ ಆಮಿಷಗಳು ತೋರಿಸ್ತಾ ಇದ್ದಾರಲ್ಲ, ಬೆದರಿಕೆ ಆಗ್ತಾ ಇದ್ದಾರಲ್ಲ, ಅದಕ್ಕೆ ಎಫ್ ಐ ಆರ್ ಹಾಕಿ.
ಇಲ್ಲ, ನೀವು ಬೇಕಾದಂಗೆ ಕಾನೂನು ತಿದ್ಕೊಂಡಿದ್ದೀರಂತೆ ಸರ್.
ಯಾವ ಇಲ್ಲಿ
ಮ್ಯಾಜಿಸ್ಟ್ರೇಟ್ ಕೇಳಿ ಆಮೇಲೆ ಇದು ಮಾಡಬೇಕಾಯ್ತು, ಅಭ್ಯರ್ಥಿ ವಿರುದ್ಧನೇ ಎಫ್ I R ಹಾಕಿದ್ದೀರ.
ನಿಮ್ಮಲ್ಲಿ ಕಾನೂನು ತಿದ್ದುಬಿಟ್ಟು ನಮ್ಮ ಮೇಲೆ ಎಫ್ I R ಹಾಕಿದ್ದಾರೆ ಅಂತ.
ಅವೆಲ್ಲ ಅವೆಲ್ಲ ನನಗೆ ಮಾತಾಡಲ್ಲ,
ಹಾಂ sir,
Yes sir,
ಗೊತ್ತಾಯ್ತಾ? ನಾವು ಮೂರು ಅಭ್ಯರ್ಥಿ, ನಮ್ಮ ಅಭ್ಯರ್ಥಿಗಳು ಮೂರು ಜನ ಹಾಕಿದ್ದೀವಲ್ಲ, ಮೂರು ಜನ ಗೆಲ್ತಾರೆ.
thank you sir.
yes sir, thank you.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.